ಮಾದಕ ಸೇವನೆಯಿಂದ ಆರೋಗ್ಯ ಹಾಳು ಮಾಡುತ್ತದೆ. ಮದ್ಯ ಮಾದಕ ವಸ್ತುಗಳ ವಿರೋಧಿ ಅಭಿಯಾನಕ್ಕೆ ಚಾಲನೆ ಪಿಡಿಒ ಬಸವರಾಜ್. ಗಂಗಾವತಿ ತಾಲೂಕಿನ ಮರಳಿ ಹೋಬಳಿ ಮಟ್ಟದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕೊಪ್ಪಳ ಗ್ರಾಮ ಪಂಚಾಯತ್ ಮರಳಿ ವತಿಯಿಂದ ಹೋಬಳಿ ಮಟ್ಟದ ನಶಾ ಮುಕ್ತ ಭಾರತ ಅಭಿಯಾನದಡಿಯಲ್ಲಿ ವಿಕಲಚೇತನರಿಂದ ಯಂತ್ರಚಾಲಿತ ವಾಹನದ ಮೂಲಕ ಹಾಗೂ ಘೋಷಣೆ ಮತ್ತು ಜಾಗೃತಿ ಜಾಥಾ ಮತ್ತು ಪ್ರತಿಜ್ಞೆ ಬೋಧನೆ ಚಾಲನೆ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುರಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ್ ಗೌಡ್ರು ಮಾತನಾಡಿ, ಯುವಕರು ದುಷ್ಟ ಚಟಗಳಿಂದ ಆರೋಗ್ಯವನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಇದರಿಂದ ಬೀಡಿ, ಸಿಗರೆಟ್, ಗುಟ್ಕಾ ಸೇವನೆ ಮಾಡಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಮಾರಾಟಗಳು ಆಗ್ತವೆ. ಇದರಿಂದ ಯುವಕರು ದುಶ್ಚಟಗಳಿಗೆ ಹಾಳಾಗುತ್ತಿದ್ದಾರೆ. ಈ ಜಾಗೃತಿ ಕಾರ್ಯಕ್ರಮಗಳ ಮುಖಾಂತರ ಇಡೀ ದೇಶದಲ್ಲಿ ಇಲಾಖೆಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮ ತುಂಬಾ ಒಳ್ಳೆಯದಾಗಿದೆ. ಕಾರ್ಯಕ್ರಮ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ನಶಾಮುಕ್ತವಾಗಬೇಕೆನ್ನುವುದು ನಮ್ಮ ಆಸೆಯಾಗಿದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳಾದ ಗುರುರಾಜ್ ಮಕ್ಕಳು, ಮಹಿಳೆಯರು ಮತ್ತು ಯುವಕರು ಇವುಗಳ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇದೆ. ಯುವಕರು ಇದರಿಂದ ದಾರಿಯನ್ನ ತಪ್ತಾ ಇದ್ದಾರೆ. ಮದ್ಯಪಾನ, ಗುಟಕ, ಸಿಗರೆಟ್ ಇನ್ನು ಮುಂತಾದವುಗಳ ಮೂಲಕ ತಮ್ಮ ಆರೋಗ್ಯವನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಇದರಿಂದ ಯುವಕರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ್ ಗೌಡ್ರು, ಮಂಜುಳಾ ಎಂಆರ್ಡಬ್ಲ್ಯೂ ಗಂಗಾವತಿ, ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದ ಗುರುರಾಜ, ಶೋಭಾ, ಮಂಜುಳಾ, ವಿಕಲಚೇತನರ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರುಗಳಾದ ಚಿದಾನಂದ, ಮುರಳಿ, ಮಂಜುನಾಥ್ ಹೊಸಕೇರ, ಬಸವರಾಜ್ ಗೋನಾಳ, ಸಂಗಪ್ಪ ಹೆರೂರು, ಎಂಕಮ್ಮ ಹಣವಾಳ್, ಭುವನೇಶ್ವರಿ ಕೆಸರಹಟ್ಟಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ಶಿವನಗೌಡ, ಅಭಿಲಾಷ, ಗಿರಿಜಮ್ಮ, ಎನ್ಎಲ್ಆರ್ ಎಂ ಒಕ್ಕೂಟದ ಸದಸ್ಯರಾದ ಬಸಮ್ಮ. ಈ ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತರು ಮತ್ತು ವಿಕಲಚೇತನರು, ಶಾಲಾ ಮಕ್ಕಳು ಭಾಗವಹಿಸಿ ಯಶಸ್ವಿಯನ್ನಾಗೊಳಿಸಿದ್ದಾರೆ. News bureau, Gangavathi.
Kulkarni ಸರ್ಕಾರಿ ಪ್ರೌಢಶಾಲೆ ಮರಳಿಯಲ್ಲಿ ಗ್ರಾಮ ಪಂಚಾಯಿತಿ ಮರಳಿ ವತಿಯಿಂದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ, ಮದ್ಯ ಹಾಗೂ ಮಾದಕ ವಸ್ತುಗಳಿಂದ ಮುಕ್ತಿ ಪಡೆಯಿರಿ, ಬಾಳಿನ ನೆಮ್ಮದಿ ಪಡೆಯಿರಿ. ಬೆಂಕಿ ದೇಹವನ್ನು ನಾಶ ಮಾಡಿದರೆ ನಶೆ ದೇಹ ಮತ್ತು ಆತ್ಮ ಎರಡನ್ನೂ ನಾಶ ಮಾಡುತ್ತದೆ ಎನ್ನುವ ಒಂದು ವಿಷಯವನ್ನು ಕುರಿತು ಯುವ ಜನಾಂಗದಲ್ಲಿ, ಸಮೂಹದಲ್ಲಿ, ಸಮಾಜದಲ್ಲಿ ಒಂದು ಜಾಗೃತಿಯನ್ನು, ಅರಿವನ್ನು ಮೂಡಿಸುವುದಕ್ಕಾಗಿ ನಮ್ಮ ಒಂದು ಶಾಲೆಗೆ ಆಗಮಿಸಿರ್ತಕ್ಕಂತಹ ಮರಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಅವರನ್ನ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರನ್ನು ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ನಮ್ಮ ಶಾಲೆಯ ಪರವಾಗಿ, SDMC ಅವರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನ ನಮ್ಮ ಮರಳಿ ಗ್ರಾಮ ಪಂಚಾಯತಿಯ PDO ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಅವರು ಮಾತನಾಡಬೇಕಂತ ಅವರಲ್ಲಿ ಕೇಳಿಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಏನು ಅವಕಾಶ ಕೊಟ್ಟಿರ್ತಕ್ಕಂಥ ಶಾಲೆಯ ಎಲ್ಲ ಮುಖ್ಯ ಗುರುಗಳು, ಎಲ್ಲ ಸಹ ಶಿಕ್ಷಕರು ಹಾಗೂ ಗುರುಮಾತೆಯರು ಹಾಗೂ ವಿದ್ಯಾರ್ಥಿಗಳಿಗೆ ಏನು ಈ ಒಂದು ದಿನದ ಶುಭಕಾಮನೆಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ನಾವು ಭಾಳ ಹೊತ್ತು ತಗೊಳ್ಳಲ್ಲ, ಒಂದೆರಡು ನಿಮಿಷ. ನಿಮ್ಮಲ್ಲಿಗೆ ಯಾಕೆ ನಾವು ಏನು ಈ ನಶೆಮುಕ್ತ ಭಾರತವನ್ನ ಮಕ್ಕಳಲ್ಲಿ ಯಾಕೆ ಜಾಗೃತಿ ಮೂಡಿಸ್ಬೇಕು ಅನ್ನೋದನ್ನು ಒಂದೆರಡು ವಿಷಯ ಇದು ಮಾಡಿದ್ದೀನಿ. ಈಗಾಗಲೇ ಹಿಂದೆ ಒಂದು 6 ತಿಂಗಳ ಹಿಂದ್ಗಡೆ ನಾನು ಬಂದಿದ್ದೆ. ಬಂದಾಗ ಹೇಳಿದ್ವಿ, ಇಲ್ಲಿ ಏನಾಗ್ತದೆ ಅಂತಂದ್ರೆ ಮಕ್ಕಳು ಏನಂತಂದ್ರೆ ದುಶ್ಚಟಕ್ಕೆ ದಾಸರಾಗಬಾರ್ದು ಅನ್ನೋ ಉದ್ದೇಶಕ್ಕೆ. ಈಗಾಗಲೇ ನಾವು ನಮ್ಮಂತ ಏಜ್ನವ್ರು ಏನಾಗಿದ್ದಾರೆ ಅಂದ್ರೆ ಕುಡಿತಾ ಇದ್ದಾರೆ, ತಿಂತಾ ಇದ್ದಾರೆ, ಸಿಗರೇಟ್ ಸೇರ್ತಾ ಇದ್ದಾರೆ, ಅವ್ರು ಹಾಳಾಗಿದ್ದಾರೆ. ಬಟ್ ನಾವು ಸದೃಢ ಭಾರತವನ್ನು ಕಾಣ್ಬೇಕಾತಪ್ಪ ಅಂದ್ರೆ ನಿಮ್ಮಿಂದ ನಾವು ಕಾಣ್ಬೇಕಾಗಿದೆ. ಸೊ ಆ ಒಂದು ದೃಷ್ಟಿಕೋನದಿಂದ ಇಟ್ಕೊಂಡು ಮಕ್ಕಳಲ್ಲಿ ಏನಂದ್ರೆ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯತಿಯಿಂದ. ಎಲ್ಲರೂ ಕೂಡ ಭವ್ಯ ಭಾರತದ ಏನು ಉತ್ತಮ ನಾಗರಿಕರಾಗಂತ ಒಂದು ನಶಾಮುಕ್ತ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವು ಕೂಡ ಏನಂತಂದ್ರೆ ಮನೆಯಲ್ಲಿ ಹಿರಿಯರು ಇರ್ಬೋದು, ಅಥವಾ ನಿಮ್ಮ ಅಣ್ಣಂದಿರು, ಅಥವಾ ಇನ್ನೊಂದು ರೀತಿಯಿಂದ ಅಕ್ಕಂದಿರು, ಅಥವಾ ಇನ್ನೊಂದು ರೀತಿಯಿಂದ ಯಾರಾದ್ರೂ ಇತ್ತಪ್ಪ ಅಂದ್ರೆ ಅವರಿಗೆ ಇಂಥ ಕೆಲವೊಂದು ದುಶ್ಚಟಗಳನ್ನ ಯಾವ್ದಿರ್ಬೋದು, ಸಿಗರೇಟ್ ಇರ್ಬೋದು, ಬೀಡಿ ಇರ್ಬೋದು, ಪಾನ್ ಪರಾಗ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಇಂಥದ್ರಿಂದ ದೂರ ಇರ್ಲಿ ಅಂತ ನಾವೊಂದು ಅವೇರ್ನೆಸ್ ಅನ್ನ ನಿಮಗೆ ಮೂಡಿಸ್ತಾ ಇದ್ವಿ.